Hi friends, welcome to my channel. ನಾನು ಇವತ್ತು ರಾಜ ಸಿಟಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಫಲಪುಷ್ಪ ಪ್ರದರ್ಶನ ನೋಡಲು. ನೀವು ಸಹ ಬನ್ನಿ, ಬನ್ನಿ ನೋಡುವ ಬನ್ನಿ. ತುಂಬ ಜನ ಸಾಗರವೇ ಹರಿತಾ ಇದೆ. ಎಲ್ಲ ಟೂರಿಸ್ಟ್ಗಳು, ಸುಮಾರು ಜನ ಟೂರಿಸ್ಟ್ಗಳೇ ತುಂಬಿ ಹೋಗಿದ್ದಾರೆ. ನಮ್ಮ ಲೋಕಲ್ಸ್ ಸಹ ಅಷ್ಟೇ. ಆದರೆ ಯಾವ ಥರದ ಅಷ್ಟೇನು ಚ ಈ ವರ್ಷ ನನಗೆ ಅನಿಸಿದ ಪ್ರಕಾರ ಅಷ್ಟೇನು ಖುಷಿ ಆಗಿಲ್ಲ ನಮ್ಗೆ ಯಾರಿಗೂ ಸಹ. ಮಡಿಕೇರಿ ಇರೋರಿಗೆ ಅಂತ ಒಂದು ಇದೇನು ಅಷ್ಟು ಸ್ಪೆಷಲ್ ಅಂತ ಅನಿಸಿಲ್ಲ. ನೋಡ್ಕೊಂಡು ಬನ್ನಿ ನೀವು ಸಹ. ಈ ವರ್ಷ ರಿಪಬ್ಲಿಕ್ ಡೇ ಜೊತೆ ಮೂರು ದಿನ ಒಟ್ಟಿಗೆ ರಜೆ ಇರೋದ್ರಿಂದ ಸ್ಯಾಟರ್ಡೆ, ಸಂಡೇ, ಮಂಡೇ ಮೂರು ದಿನ ಫಲಪುಷ್ಪ ಪ್ರದರ್ಶನ ಇಟ್ಟಿದ್ದಾರೆ ತೋಟಗಾರಿಕೆ ಇಲಾಖೆಯಿಂದ. ಈ ವರ್ಷ ಏನು ಮಾಡಿದ್ದಾರೆ ಅಂತ ನೋಡ್ಕೊಬರೋಣ ಬನ್ನಿ. ನೋಡಿ ಸ್ನೇಹಿತರೆ, ಈ ವರ್ಷ ಭಗಂಡೇಶ್ವರ ಟೆಂಪಲ್ ಮಾಡಿದ್ದಾರೆ. ಕಳೆದ ವರ್ಷ ಓಂಕಾರೇಶ್ವರ ಟೆಂಪಲ್ ಮಾಡಿದರು. ಇದರಲ್ಲಿ ಆರು ವಿಧದ ಹೂಗಳನ್ನು ಬಳಸಿದಾರಂತೆ. ನೋಡಿ, ತುಂಬ ಚೆನ್ನಾಗಿದೆ. ಭಗಂಡೇಶ್ವರ ಟೆಂಪಲ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ನೀವು ಸಹ ನೋಡಿ. ಇಲ್ಲಿ ನೋಡಲಿಕ್ಕೆ ನಮ್ಮ ಮಡಿಕೇರಿಯಿಂದ ಅಲ್ಲದೆ ಬೇರೆ ಬೇರೆ ಭಾಗಗಳಿಂದ ಸಹ ಜನ ಬಂದು ಜನ ಸಾಗರನೇ ಹರಿತಾ ಇದೆ. ಒಂದು ಕಾಲಿಡಲಿಕ್ಕೆ ಜಾಗ ಇತ್ತಿಲ್ಲ ಸ್ನೇಹಿತರೆ, ಅಷ್ಟೊಂದು ಮೂರು ದಿನ ಅಂತ ರಶ್ ಇತ್ತು. ನೋಡಿ, ಇದು ಐ ಮಾಡಿದ್ದಾರೆ ಹೂಗಳಲ್ಲಿ. ಇದೊಂದು ಥರ ಚೆನ್ನಾಗಿತ್ತು, ಸ್ಪೆಷಲ್ ಆಗಿತ್ತು. ನಮ್ಮ ಮಕ್ಕಳಿಗೆ ತುಂಬ ಖುಷಿ ಆಯಿತು. ಮತ್ತು ಇದು ನಾವು ಹೋಗೋ ಟೈಮಿಗೆ ಇದೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಾವು ಅದು ಸಹ ನೋಡೋ ಖುಷಿ ಆಯಿತು. ಇದು ನೋಡಿ, ಇದು ನವಿಲು ಚೆನ್ನಾಗಿತ್ತು. ಹೂಗಳಿಂದ ತುಂಬ ಚೆನ್ನಾಗಿತ್ತು ಇದು ನೋಡಲಿಕ್ಕೆ, ಸಖತ್ತಾಗಿ ಮಾಡಿದರು. ಲಕ್ಷಾಂತರ ಹೂಗಳಿಂದ ಮಾಡಿದರು. ಹೂಕೊಂಡಗಳಂತೂ ನೋಡೋಕ್ಕೆ ಆಗಿಲ್ಲ ಅಂತ ಚೆನ್ನಾಗಿತ್ತು. ನಾವು ಆ ಟೈಮಿಗೆ ಹೋಗಿದ್ದಕ್ಕೆ ನಮಗೆ ಸಂಗೀತ ಕಾರಂಜಿ ಸಹ ಸಿಕ್ತು. ನೋಡಿ ಸ್ನೇಹಿತರೆ, ಹೂಕೊಂಡಗಳಿಂದ ತುಂಬ ನೋಡಲಿಕ್ಕೆ ಅಷ್ಟು ಚೆನ್ನಾಗಿತ್ತು. ಇದು ಸಹ ಒಂದು ಫೋಟೋ ತಗೊಳ್ಳೋಕ್ಕೆ. ಇದು ಮಾಮೂಲಿ ನಮ್ಮ ಎಲಿಫೆಂಟ್. ಇದು ನೋಡಿ, ಮ್ಯೂಸಿಕಲ್ಲಿ ಏನೆಲ್ಲ ಬರುತ್ತೆ ಅದೆಲ್ಲ ಇತ್ತು. ಅರವತ್ತೈದು ಲಕ್ಷ ಖರ್ಚು ಮಾಡಿ ಇದನ್ನು ಮಾಡಿದಾರಂತೆ ಈ ವರ್ಷ. ತುಂಬ ಚೆನ್ನಾಗಿತ್ತು. ಆದರೆ ನಾವು ಮಡಿಕೇರಿಯವರೇ ಆದ ಕಾರಣ ನಮಗೆ ಇದು ಸಾಲಿಲ್ಲ ಅಂತ ಅನಿಸ್ತು ಸ್ನೇಹಿತರೆ. ಯಾಕೆಂದರೆ ನಾನು ಸ್ವಲ್ಪ ಹೂ ಗಿಡ ಹುಚ್ಚು ಜಾಸ್ತಿ, ನನಗೆ ತುಂಬ ಹೂವು ಅಂದರೆ ಇಷ್ಟ. ಹಾಗೆ ಹೀಗೆ ನೋಡ್ತಾ ಮಾಮೂಲಿ ಅದೇ ಹೂವು ಅದೇ ಇದು ತುಂಬ ಅಷ್ಟೇನು ಈ ವರ್ಷ ನಮಗೆ ಖುಷಿ ಆಗಿಲ್ಲ. ನನ್ನ ನನಗೆ ಖುಷಿ ಆಗಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಹಾಗೆಯೇ ನನ್ನ ಮಗನಿಗೆ ಒಂದು ಇದೊಂದು ಕಾರೇನೋ ಬೇಕು ಅಂತ ಆಯಿತು. ಓಕೆ, ನಾವು ಹಾಗೇ ಹೊರಗೆ ಹೋದೋ, ಆ ಕಡೆ ಗಾಂಧಿ ಮೈದಾನಕ್ಕೆ ಹೋದೋ. ಗಾಂಧಿ ಮೈದಾನದಲ್ಲಿ ಅಲ್ಲಿ ಸಹ ಸುಮಾರು ಸ್ಟಾಲ್ಗಳೆಲ್ಲ ಇತ್ತು. ಹೂ ಗಿಡ ಹೂ ಗಿಡಗಳಿತ್ತು, ಮತ್ತು ಹಣ್ಣಿನ ಗಿಡಗಳಿತ್ತು, ಸುಮಾರು ಥರ ಥರ ಸ್ಟಾಲ್ಗಳಿತ್ತು. ಏನೇನೋ ಪಾನಿಪುರಿ ಎಂತೆಲ್ಲೋ ಇತ್ತು, ಚೆನ್ನಾಗಿತ್ತು. ನಾನು ಈ ವರ್ಷ ಹೂ ಗಿಡ ಏನು ತಗೊಂಡಿಲ್ಲ ಸ್ನೇಹಿತರೆ. ಹಣ್ಣಿನ ಗಿಡ ತಗೊಳ್ಳೋಣ ಅಂತ ತುಂಬ ಇಷ್ಟ, ಆದರೆ ನಮ್ಮ ಏರಿಯಾದಲ್ಲಿ ಫುಲ್ ಮಂಗಗಳ ಕಾಟ, ಅದಕ್ಕೆ ಅದು ಸಹ ತಗೊಂಡೋಗೋಕ್ಕೆ ಇಷ್ಟ ಆಗಲ್ಲ. ಹಾಗೆ ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಎಲ್ಲ ಇತ್ತು. ಸ್ವಲ್ಪ ಏನೇನೋ ಪರ್ಚೇಸ್ ಮಾಡ್ದೋ, ಮಕ್ಕಳಿಗೆ ಬೇಕಾಗಿದ್ದನ್ನೆಲ್ಲ ತೆಗೆದುಕೊಟ್ಟು ಚೆನ್ನಾಗಿ ತಿಂದೋ, ಪಾನಿಪುರಿ, ಗೋಬಿ ಮಂಚೂರಿ ಎಲ್ಲ ತಿಂದು. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends, love you.